ಪ್ರಾಮಾಣಿಕತೆಗೆ ಸಂದ ಬಿಗ್ ರಿವಾರ್ಡ್: ನಿಧಿ ಒಪ್ಪಿಸಿದ ಯುವಕನಿಗೆ ಸರ್ಕಾರಿ ಉದ್ಯೋಗ ಮತ್ತು ಮನೆ ಭಾಗ್ಯ. ಲಕ್ಕುಂಡಿಯ ಪ್ರಜ್ವಲ್ ರಿತ್ತಿ ಬದುಕಿಗೆ ಆಸರೆಯಾದ ಸರ್ಕಾರ: ಸಚಿವ ಎಚ್.ಕೆ. ಪಾಟೀಲ್ ಘೋಷಣೆ. ಗಣರಾಜ್ಯೋತ್ಸವದಂದೇ ಸಿಗಲಿದೆ ಉದ್ಯೋಗದ ಆದೇಶ ಪತ್ರ: ಸಚಿವರಿಂದ ಸಕಾರಾತ್ಮಕ ಸ್ಪಂದನೆ. ನಮಸ್ತೆ, ಇದು ರಾಷ್ಟ್ರ ಕ್ರಾಂತಿ ನ್ಯೂಸ್. ಇಂದಿನ ಕಾಲದಲ್ಲಿ ರಸ್ತೆಯಲ್ಲಿ ಹತ್ತು ರೂಪಾಯಿ ಸಿಕ್ಕರೆ ಜೇಬಿಗೆ ಹಾಕಿಕೊಳ್ಳುವವರ ಮಧ್ಯೆ ತನಗೆ ಸಿಕ್ಕ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಬಂಗಾರದ ನಿಧಿಯನ್ನ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಒಪ್ಪಿಸಿ ಅಚ್ಚರಿ ಮೂಡಿಸಿದ ಲಕ್ಕುಂಡಿಯ ಪ್ರಜ್ವಲ್ ರಿತ್ತಿ ಅವರಿಗೆ ಈಗ ಸರ್ಕಾರದಿಂದ ಬಂಪರ್ ಉಡುಗೊರೆ ಸಿಕ್ಕಿದೆ. ಹೌದು, ಆ ಯುವಕನ ಪ್ರಾಮಾಣಿಕತೆಯನ್ನ ಗುರುತಿಸಿರುವ ಸಚಿವ ಎಚ್ ಕೆ ಪಾಟೀಲ್ ಅವರು ಸರ್ಕಾರಿ ಉದ್ಯೋಗ ಮತ್ತು ಮನೆ ಕೊಡುವ ಭರವಸೆ ಕೊಟ್ಟಿದ್ದಾರೆ. ಆ ಯುವಕನ ಪ್ರಾಮಾಣಿಕತೆಯನ್ನ ಗುರುತಿಸಿರುವ ಸಚಿವ ಎಚ್ ಕೆ ಪಾಟೀಲ್ ಅವರು ಸರ್ಕಾರಿ ಉದ್ಯೋಗ ಹಾಗೂ ಮನೆ ಕೊಡುವ ಭರವಸೆ ಕೊಟ್ಟಿದ್ದಾರೆ. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಇತ್ತೀಚೆಗೆ ಬಂಗಾರದ ನಿಧಿ ಸಿಕ್ಕಿತ್ತು. ಆ ನಿಧಿಯನ್ನ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಹಸ್ತಾಂತರಿಸಿದ ಪ್ರಜ್ವಲ್ ರಿತ್ತಿ ಅವರಿಗೆ ಸರ್ಕಾರದಿಂದ ಉದ್ಯೋಗ ಹಾಗೂ ಮನೆ ಕೊಡುವ ಕುರಿತು ಸಕಾರಾತ್ಮಕ ನಿರ್ಧಾರ ಕೈಗೊಳ್ಳಲಾಗಿದೆ. ಇಂದು ಗದಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯ ನಂತರ ಸಚಿವ ಎಚ್ ಕೆ ಪಾಟೀಲ್ ಈ ಸಿಹಿ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಕೇವಲ ಭರವಸೆ ಮಾತ್ರವಲ್ಲ, ಬರುವ ಗಣರಾಜ್ಯೋತ್ಸವದಂದೇ ಉದ್ಯೋಗದ ಅಧಿಕೃತ ಆದೇಶ ಪತ್ರವನ್ನ ಪ್ರಜ್ವಲ್ ಅವರಿಗೆ ಹಸ್ತಾಂತರಿಸಲಾಗುತ್ತೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಇದೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಅವರಿಗೆ ಪ್ರೋತ್ಸಾಹ ಧನವನ್ನು ಕೂಡ ನೀಡಲು ಸರ್ಕಾರ ನಿರ್ಧಾರ ಮಾಡಿದೆ. ಸಿಕ್ಕಿರುವ ನಿಧಿಯ ಕಾಲಘಟ್ಟವನ್ನ ನಿರ್ಧರಿಸಲು ತಾಂತ್ರಿಕ ಸಮಿತಿಯನ್ನ ರಚಿಸಲಾಗಿದೆ. ಆ ಸಮಿತಿಯ ವರದಿ ಬಂದ ನಂತರ ಸೂಕ್ತ ಪ್ರೋತ್ಸಾಹ ಧನವನ್ನ ಘೋಷಿಸಲಾಗಿದೆ.
ಊರವರು ಏನು ನನಗೆ ಹೇಳಿದರು, ಅದಾದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂ ನಾನು ಮಾತನಾಡಿದ್ದೇನೆ. ಮನೆ ಕೊಡೋದ್ರ ಬಗ್ಗೆ ಮಾತನಾಡಿದ್ದೇನೆ, ಆಮೇಲೆ ಜಾಗ ಕೊಡೋದ್ರ ಬಗ್ಗೆ ಮಾತಾಡಿದ್ದೇನೆ, ಮನೆ ಕೊಡಬೇಕು, ಒಂದು ಮನೆ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ಅಂತೇಳಿ ಮಾತಾಡಿದ್ದೇನೆ. ಅದಲ್ಲದೆ ಏನು ಉದ್ಯೋಗ ಕೊಡ್ಬೋದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋದಕ್ಕೆ ನನಗೆ ಈಗಾಗಲೇ ಒಂದು ಹಂತಕ್ಕೆ ಬಂದಿದ್ದೇವೆ. ಇಪ್ಪತ್ತಾರನೇ ತಾರೀಕಿಗೆ ಘೋಷಣೆ ಮಾಡ್ತೀವಿ.
ಸರ್, ಈಗ ಮುಖ್ಯವಾಗಿ ಆ ಕುಟುಂಬ ಒಂದು ರೀತಿ ಭಯದ ವಾತಾವರಣದೊಳಗಿದೆ ಸರ್. ಏನಾಗುತ್ತೋ, ಈಗ ಮೊನ್ನೆ ನಿನ್ನೆ ಮಾತಾಡಿಸಿದಾಗ ಅದನ್ನೇ ಹೇಳಿದ್ರು ಅವರು, ಏನಾಗುತ್ತೋ ಏನಿಲ್ಲೋ ಈ ಘಟನೆ ಆದ ನಂತರ, ನಿಧಿ ಸಿಕ್ಕ ನಂತರ ಏನಾಗುತ್ತೋ ಏನಿಲ್ಲೋ ಅನ್ನೋಂಥ ಭಯದ ವಾತಾವರಣದಲ್ಲಿದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಅವ್ರಿಗೊಂಥರ ಅದನ್ನು ಮೌಢ್ಯತೆ ಅನ್ಬೋದು ಏನೋದು ಗೊತ್ತಿಲ್ಲ. ಯಾಕಂತಂದ್ರೆ ಆ ಜಾಗ ಈ ನಿಧಿ ಸಿಕ್ಕಿದೆಯಲ್ಲ, ಆ ಜಾಗದ ಮೇಲೆ ನಮಗೆ ಭಯ ಶುರುವಾಗಿದೆ. ಅಂದರೆ ಇರೋದು ತಾಯಿ ಮಗ ಇಬ್ಬರೇ ನಾವು, ಅದರಿಂದ ಏನಾದರೂ ಅನಾಹುತ ಆಗ್ಬೋದು ಅನ್ನುವಂಥ ಆತಂಕ ಅವರಲ್ಲಿ ಮೂಡಿದೆ, ತಾಯಿ ಮಗುವಿಗೆ.
ಯಾಕೆ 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 ಯಾಕಂದ್ರೆ ಅಲ್ರಿ, ಅವ್ರಿಗೆ ನೀವು ಪ್ರೆಸ್ನವರು ಹಾಕಿದ್ರು ಹಾಕಿರ್ಬೇಕು ಈಗಾಗಲೇ ಮಾಲೆನ. ಊರವರು ಅಲ್ಲದ ಊರಿಂದ ಊರಿನವ್ರು ಬಂದು ಅವ್ರಿಗೆ ಮಾಲೆ ಹಾಕಕತ್ತಾರೆ, ಶಾಲ್ ಹಾಕಕತ್ತಾರೆ. ಏ ನಿಮ್ಮದು ಭಾರಿ ದೊಡ್ಡ ಮನಸ್ಸಪ್ಪ ಅಂಥೇಳಿ ಅವನಿಗೆ ಹುರುಪು ಮಾಡಿ ಹೋಗ್ತಾರೆ. ಅವ್ರ ತಾಯಿಗೆ ಹುರುಪು ಮಾಡ್ತಾರೆ. ಅವ್ರ ಅಮ್ಮಗೆ ದಾನ ಚಿಂತಾಮಣಿ ಇದ್ದಂಗೆ ಇದೆ ನೋಡಿದೆ ನೀನು, ಅತ್ತಿ ಮಬ್ಬೆ ಇದ್ದಂಗೆ ಇದ್ದೀರಿ ಅಂಥೇಳಿ ನಮಸ್ಕಾರ ಮಾಡಿ ಮಾಡಿ ಹೋಗ್ತಾರೆ. ಅವ್ರಿಗೆ ಯಾಕೆ ಭಯ?
ಭಯ ಯಾಕೆ?
ಆದರೆ ಕೆಲವೊಂದಿಷ್ಟು ಆ ಊರಲ್ಲಿ ಹೆಂಗಾಗಿದೆ ಅಂದ್ರೆ ಸರ್, ನಿಧಿ ಸಿಕ್ಕವ್ರಿಗೆ ಕೆಡಕಾಗಿದೆ ಅನ್ನೋ ಥರ ಆಗಿಬಿಟ್ಟಿದೆ. ಹಿಂಗಾಗಿ ಆ ಥರ ಅವರು ನಂಬ್ಕೊಂಡಿದ್ದಾರೆ ಸರ್.
ನಿಧಿ ಹುಡುಕಿ ತಗೊಂಡು ಕಳು ಮಾಡಿಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಭಯ ಇರುತ್ತೆ. ನಿಧಿ ಸಮಾಜ.
ಇಂದಿನ ಸಭೆಯಲ್ಲಿ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಪುರಾತತ್ವ ಇಲಾಖೆ ಆಯುಕ್ತ ದೇವರಾಜ್ ಸೇರಿ ಹಲವು ಹಿರಿಯ ಅಧಿಕಾರಿಗಳು ಭಾಗವಹಿಸಿದರು. ಒಟ್ಟಾರೆ ಸತ್ಯಕ್ಕೆ ಸಾವಿಲ್ಲ, ಪ್ರಾಮಾಣಿಕತೆಗೆ ಸೋಲಿಲ್ಲ ಎಂಬುದು ಪ್ರಜ್ವಲ್ ರಿತ್ತಿ ಅವರ ವಿಷಯದಲ್ಲಿ ಸಾಬೀತಾಗಿದೆ. ಸಮಾಜಕ್ಕೆ ಮಾದರಿಯಾದ ಯುವಕನಿಗೆ ಸರ್ಕಾರ ಸ್ಪಂದಿಸಿರುವುದು ಶ್ಲಾಘನೀಯ. ಇದು Rashtra Kranti News, ಗದಗ.